ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಈ ವಿಡಿಯೋದಲ್ಲಿ ಏನಿರುತ್ತೆ ಅಂತ ಆಗಲೇ ತಮ್ಮನಲ್ಲಿ ನೋಡಿ ಗೊತ್ತಾಗಿರುತ್ತೆ. ನನ್ನ ಗಾಡಿಗೆ ಟೈರ್ ಹಾಕ್ಸೋಕೆ ಹೋಗ್ತಾ ಇದ್ದೀನಿ. ಸೊ ನನ್ನ ಗಾಡಿ stock tyre M R F ಅದು ಯಾವುದೋ ಮಾಡಲಿತ್ತು, ಗೊತ್ತಿಲ್ಲ ಯಾವುದು ಅಂತ, ರೇಡಿಯಲ್ ಟೈರು. ಸೊ ಅದು ಸ್ಟಾಕಲ್ಲಿ ಕೊಟ್ಟಿದ್ದಿದ್ದು. ಎಷ್ಟು ಓಡಿಸಿದ್ದೀನಿ ಗೊತ್ತಾ ಗುರು? ಇಪ್ಪತ್ತೆಂಟುವರೆ ಸಾವಿರ ಓಡಿಸಿದ್ದೀನಿ. ಇಪ್ಪತ್ತೆಂಟು ಸಾವಿರದ ಆರುನೂರ ಅರವತ್ತು ಕಿಲೋಮೀಟ್ರ್ ಓಡಿದೆ. ಅದು ಇನ್ನೊಂದೇನು ಗೊತ್ತಾ, ಈ ಇಪ್ಪತ್ತೆಂಟು ಸಾವಿರ ಏನು ಓಡಿದೆ ಅದರಲ್ಲಿ ಒಂದು ಮೂರು ಸಾವಿರ ಸಿಟಿಲಿ ಓಡಿರ್ಬೋದು, ಅಂದರೆ ಬೆಂಗಳೂರಲ್ಲಿ. ಇನ್ನು ಮಿಕ್ಕಿದೆಲ್ಲ ಆಲ್ಮೋಸ್ಟ್ ರೈಡೇ ಮಾಡಿರೋದು. ಅದರಲ್ಲಿ ಒಂದು ಇಪ್ ಮಿನಿಮಮ್ ಒಂದು ಇಪ್ಪತ್ತು ಸಾವಿರ ಅಂತೂ ವಿತ್ ಪಿಲಿಯನೇ ಹೊಡೆದಿರೋದು ನಾನು. ವಿತೌಟ್ ಪಿಲಿಯನು ಒಂದು ಐದು ಸಾವಿರ ಹೊಡೆದಿರ್ಬೋದು. ಜಾಸ್ತಿ ವಿತ್ ಪಿಲಿಯನ್ ಹಾಕೊಂಡೇ ನಾನು ಜಾಸ್ತಿ ಗಾಡಿ ಹೊಡೆದಿರೋದು. ಆದ್ರೂ ಇಪ್ಪತ್ತೆಂಟು ಸಾವಿರ ಬಂದೈತೆ. ಅದು ಹೆಂಗೆ ಅಂದರೆ, ನಾನು ಜಾಸ್ತಿ ಎಲ್ಲೇ ರೈಡ್ ಮಾಡಿದ್ರೂ ನೈಟು ಜಾಸ್ತಿ ರೈಡ್ ಮಾಡ್ತಿದ್ದು. ಅಂದರೆ ಈಗ ಎಲ್ಲಾದರೂ ಹೋಗ್ಬೇಕಂದ್ರೆ ಒಂದು ಮುನ್ನೂರು ನಾನ್ನೂರು ಕಿಲೋಮೀಟ್ರ್ ಡೆಸ್ಟಿನೇಷನ್ ಇದ್ದರೆ ನೈಟ್ ಹೊರಟ್ಬಿಡ್ತಿದ್ದು, ಬೆಳಿಗ್ಗೆ ಅಲ್ಲಿ ಹೋಗೋ ಥರ. ಸೊ ನೈಟ್ ರೈಡ್ ಮಾಡೋದ್ರಿಂದ ಏನು ಅಡ್ವಾಂಟೇಜ್ ಅಂದರೆ ಟೈರ್ ಕೂಲಾಗಿರುತ್ತೆ, ಬೇಗ ಸವಿಯಲ್ಲ. ಸೊ ಅದೊಂದು ಅಡ್ವಾಂಟೇಜು. ಹಾಗಾಗಿ ಟೈರ್ ಲೈಫು ಸ್ವಲ್ಪ ಜಾಸ್ತಿ ಬಂದಿದೆ. ಸೊ ಇವಾಗ ನನ್ನ ಮೈಂಡಲ್ಲಿ ಒಂದೇ ಇರೋದು, Apollo ದಲ್ಲಿ trampler S T ಹಾಕೋಣ ಅಂತ. Apollo ಡೀಲರ್ಶಿಪ್ಗಳಿಗೆಲ್ಲ ಕಾಲ್ ಮಾಡಿ ಕೇಳಿದೆ, ಒಂದೆರಡು ಕಡೆ ನಾಳೆ ಬರುತ್ತೆ ಅಂದರು. ಒಂದೆರಡು ಮೂರು ಕಡೆ ಕಾಲೇ ಎತ್ತಲಿಲ್ಲ. ಒಂದು ಕಡೆ ಇವಾಗ ಕಾಲು ಎತ್ತಿಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಲ್ಲ ಅಂದರೆ ಇನ್ನೊಂದು ಕಡೆ ಮಾಮೂಲಿ ಟೈರ್ ಅಂಗಡೀಲಿ ಹೇಳಿದ್ದೀನಿ, ಅವರು ಇದೇ ಬನ್ನಿ ಅಂದರು. ಬಟ್ ಅವರು ರೇಟು ಸ್ವಲ್ಪ ಜಾಸ್ತಿ ಹೇಳ್ತಾ ಇದ್ದಾರೆ. ಒಂದು ಕಡೆ ಕಾಲ್ ಪಿಕ್ ಮಾಡಿಲ್ಲ ಇವಾಗ. ಅಲ್ಲಿಗೆ ಹೋಗ್ಬಿಟ್ಟು Apollo ಅಫಿಷಿಯಲ್ ಡೀಲರ್ ಹತ್ರ ಕೇಳೋಣ, ಆ ಟೈರ್ ಸಿಕ್ಕೋದ್ರೆ ಹಾಕ್ಸ್ಕೊಳ್ಳೋಣ. ಅಲ್ಲಿ ಸಿಕ್ಕಿಲ್ಲ ಅಂದರೆ ಇನ್ನೊಂದು ಕಡೆ ಶಾಪಲ್ಲಿ ಹೇಳಿದ್ದೀನಿ. ನಮ್ಮ ಮನೆಯಿಂದ ಎಷ್ಟು ಕಿಲೋಮೀಟ್ರ್ ಇದೆ ಗೊತ್ತಿಲ್ಲ, ಒಂದು ಐದು ಕಿಲೋಮೀಟ್ರ್ ಇರ್ಬೋದು. ಬನ್ನಿ ಅಲ್ಲಿಗೆ ಹೋಗೋಣ. ಸರ್, ಇದು ಎನ್ ಎಸ್ ಟು ಹಂಡ್ರೆಡ್ ಇದೆಯಾ? Apollo S T tyre tram N S two hundred.
S T ಬೇಕಾ ಆಲ್ಫಾ ಬೇಕಾ?
ಹಾಂ,
ಆಲ್ಫಾ ಬೇಕಾ ಎಸ್ ಟಿ ಬೇಕಾ?
ಇದು trampler S T. ಇದು one thirty section with back one ten.
One ತರ್ಟಿನೇ ಅದು.
ಇದು ಬೆ ಫ್ರಂಟ್ ಬೇಕು, ಒನ್ ಹಂಡ್ರೆಡು ಇದೆಯಾ?
ಫ್ರಂಟು ಇದೆ.
ತರಲ್ಲ ಗಾಡೀಲಿ
ತೊಗೊಂಬನ್ನಿ. ನಾಲ್ಕೂವರೆ ಆಗುತ್ತೆ ಫ್ರಂಟು ಬ್ಯಾಕ್ ಸೇರಿ.
ಫಿಟ್ಟಿಂಗ್ ಸರಾ?
ಇಲ್ಲ ಹಾಕಿ ಗಾಡಿ.
ಅಲ್ಲೇ.
ಸೊ ಗೈಸ್, ಇಲ್ಲಿದೆ, ನೋಡ್ಬಿಟ್ಟು ಚೆಕ್ ಮಾಡಿಬಿಟ್ಟು ಫಿಟ್ ಮಾಡುವಾಗ ತೋರಿಸ್ತೀನಿ. ಗಾಡಿ ಕಂಡೀಷನ್ ನೋಡ್ಬೋದು ಹೇಗಿದೆ ಅಂತ. ಸೊ ಗೈಸ್, ಟೈರ್ ಹಾಕ್ಸಿದ್ದೀನಿ. ಸೊ ಗೈಸ್ ನೋಡ್ಬೋದು, ಟೈರ್ ಹಾಕ್ಸಿದ್ದೀನಿ. ಫ್ರಂಟು ಇದೊಂದು, ಸೊ ಫ್ರಂಟ್ ಅದೊಂದು, ಬ್ಯಾಕ್ ಇದೊಂದು. ಸಖತ್ತಾಗಿ ಕಾಣ್ತದೆ ಆಫ್ ರೋಡ್ ಲುಕ್ಕು. ಸೊ ಇಲ್ಲಿ ಸುಂಕದಕಟ್ಟೆ ರೋಡಲ್ಲಿದೆ ಇದು ಶಾಪು, ಶ್ರೀ ವಿನಾಯಕ ಟೈರ್ಸ್ ಅಂತ. ಒಳ್ಳೆ ಪ್ರೈಸ್ಗೆ ಹಾಕ್ಕೊಟ್ರು, ನಾಲ್ಕೂವರೆ ಸಾವಿರಕ್ಕೆ ಫಿಟ್ಟಿಂಗೇ ಮಾಡಿಕೊಟ್ರು. ಐನೂರು ರೂಪಾಯಿ ಉಳೀತು. ನಾನು ಏನಾದರೂ ಅಂಗಡಿ ಕಾಣಿಸ್ತೇನೆ ಏನೋ ಸ್ಟ್ರೈಟಾಗಿ ಅಲ್ಲಿ ಹೋಗಿದ್ರೆ ಐನೂರು ರೂಪಾಯಿ ಟೋಪಿ ಆಗಿರೋದು ಇವಾಗ. ಬಟ್ ಅವರು ಅಫೋ Apollo ದವರು ಅಫಿಷಿಯಲ್ಲು ಡೀಲರ್ ಅಲ್ಲ, ಸೊ ಹಾಗಾಗಿ ರೇಟ್ ಜಾಸ್ತಿ ಹೇಳಿದೆ. ಸೊ ಇಲ್ಲಿ ಇದು Apollo ದು ಅಫಿಷಿಯಲ್ ಡೀಲರ್ಸ್ ಹತ್ರ ನೀವು ತಗೊಂಡ್ರೆ ರೇಟ್ ಕಮ್ಮಿ ಆಗುತ್ತೆ. ನಾನು ಬಾರ್ಗೇನೇ ಮಾಡಲಿಲ್ಲ ಅವ್ರು ಹೇಳಿದ ರೇಟ್ ನೋಡ್ಬಿಟ್ಟು.
ನಾಲ್ಕೂವರೆ ಬಿಲ್ಲ ಕೊಟ್ಟರು, ವ್ಯಾರಂಟಿ ಇದೆ. ಎರಡು ಬ್ಯಾಗ್ ಕೊಡ್ತಾಯಿದ್ರು ಟೈರ್ ಜೊತೆ, ಅದು ಕೊಟ್ಟಿಲ್ಲ. ಏನು ಹೈಟ್ ಸ್ವಲ್ಪ ಜಾಸ್ತಿ ಫೀಲ್ ಆಗಿರುತ್ತೆ, ಫೀಲ್ ಆಗ್ತದೆ. ಮತ್ತು ವಾಬ್ಲಿಂಗ್ ಆಗ್ತಾಯಿದೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ನೈಸ್. ಹೈಟು ಜಾಸ್ತಿ ಇದೆಯಲ್ಲ ಟೈರ್ದು. ಸಿಕ್ಸ್ ಇಯರ್ಸ್ ಏನೋ ವ್ಯಾರಂಟಿ ಇದೆ ಇದು. ನಾನು ನೀಟಾಗಿ ಚೆಕ್ ಮಾಡಿಲ್ಲ, ಹೇಳ್ತೀನಿ ಬನ್ನಿ. ನಿಮ್ಮ ಸ್ಟ್ರೈಟಾಗಿ ಹೋಗ್ತಾನೆ ಇಲ್ಲ ಅವ್ರ ಗಾಡಿ, ಅರ್ಧ ರೈಟು ಲೆಫ್ಟು. ಟೈರ್ ಲುಕ್ಕಿಂಗ್ ಮಾತ್ರ ಕ್ರೇಜಿ ಆಗಿದೆ. ಕ್ರಾಸೇ ಮಾಡೋಕ್ಕಾಯ್ತಲ್ಲ ಒಬ್ರು ಹ್ಯಾಂಡಲ್ನ. ಹಳೆ ಟೈರ್ ಎಲ್ಲ ಉಜ್ಜೋಗಿ ಸುಮ್ಮನೆ ಅಲ್ಲಿ ರೈಟ್ ಲೆಫ್ಟ್ ಎಳ್ದಾಡೋದು. ಸ್ಟೇಬಲಾಗಿ ಕೂತಿದೆ ಹ್ಯಾಂಡಲು. ಟೈರ್ ಗ್ರಿಪ್ ಇರಬೇಕು ಅಂತ ಅದಕ್ಕೆ ಹೇಳೋದು. ಇದು ನಾನ್ ರೇಡಿಯಲ್ ಟೈರು, ನಂಗೆ ಸ್ಟಾಕಲ್ಲಿ ಬಂದಿದ್ದು ಟ ರೇಡಿಯಲ್ ಟೈರು. ರೇಡಿಯಲ್ ಟೈರ್ ಅಂದರೆ ಅದೊಂದು ಸ್ವಲ್ಪ ಸಾಫ್ಟ್ ಬರುತ್ತೆ, ಗ್ರಿಪ್ಪು ಜಾಸ್ತಿ ಇರುತ್ತೆ. ಇದು ಗ್ರಿಪ್ಪು ಕಮ್ಮಿ ಇರುತ್ತೆ ಅನಿಸುತ್ತೆ ಒಂದು ಸ್ವಲ್ಪ ನಾನ್ ರೇಡಿಯಲು. ಈ trampler S T ಮಾಡಲ್ ಏನಿದೆ ಇದು eighty percent road, twenty percent off ರೋಡ್ಗೆ ಅಂತ ಮಾಡಿರೋ ಟೈರು. ಇದರಲ್ಲೇ ಟ್ರ್ಯಾಂಪಲರ್ ಎಕ್ಸ್ ಆರ್ ಅಂತ ಬರುತ್ತೆ, ಅದು ರೇಡಿಯಲ್ ಟೈರ್ಸ್ ಬರುತ್ತೆ, ರೇಟು ಜಾಸ್ತಿ ಇದೆ. ಅದು ಆಲ್ಮೋಸ್ಟು ಏಯ್ಟ್ ನೈನ್ ತೌಸಂಡ್ವರೆಗೂ ಆಗುತ್ತೆ ಅದು. ನಾನು ಕೇಳಲಿಲ್ಲ, ಬಟ್ ಹಿಂದಗಡೆದೊಂದು ಟೈರಲ್ಲಿತ್ತು, ವೀಡಿಯೋ ಮಾಡಿದ್ದೆ, ನಿಮಗೆ ತೋರಿಸ್ತೀನಿ ಬೇಕಾದರೆ ನೋಡ್ಕೊಳ್ಳಿ. ಅದು ಎಕ್ಸ್ ಆರ್ ಟೈರ್ ಬಂದು ರೇಡಿಯಲ್ ಟೈರ್ ಬರುತ್ತೆ, ರೇಟ್ ಜಾಸ್ತಿ ಇದೆ. ಅದು ಒಂದು ಸ್ವಲ್ಪ ಪ್ಯಾಟ್ರನ್ ಜಾಸ್ತಿ ಇದೆ, ಬಾಕ್ಸ್ ಬಾಕ್ಸ್ ಥರ ಪ್ಯಾಟ್ರನ್ನು ಜಾಸ್ತಿ ಇದೆ. ಅದು ಹೆಂಗೆ ಅಂದರೆ ತರ್ಟಿ ಪರ್ಸೆಂಟು ಆಫ್ ರೋಡ್ ಇದೆ, ಸೆವೆಂಟಿ ಪರ್ಸೆಂಟು ರೋಡ್ ಇದೆ ಅದು. ಸೊ ನನಗೆ ಇದು ಬೆಸ್ಟು. ನಾನು ಮಾಡೋದು ಟ್ವೆಂಟಿ ಪರ್ಸೆಂಟು ನಾನು ಆಫ್ ರೋಡ್ ಮಾಡಲ್ಲ. ಲುಕ್ ಮಾತ್ರ ಟೂರಿಂಗ್ ಲುಕ್ ಇರಬೇಕು ಅಂತ ನಾನು ಈ ಟೈರ್ನ ಚೂಸ್ ಮಾಡಿದೆ. ಪ್ಯಾಟರ್ನ್ ಕ್ರೇಜಿಯಾಗಿದೆ ಮಾತ್ರ, ನನಗಂತೂ ಸಖತ್ ಇಷ್ಟ ಆಯಿತು. ಸೊ ಗೈಸ್ ನೋಡ್ಬೋದು, ಟೈರ್ನ ಹಾಕ್ಸ್ಕೊಂಬಂದಿದ್ದೀನಿ. ಸೊ ಗಾಡಿ ಲುಕ್ ಮಾತ್ರ ಕ್ರೇಜಿಯಾಗಿದೆ. ನಮಗೆ ಇಲ್ಲಿ ಎಲ್ಲೂ ಕಾಣಿಸ್ತಾ ಇಲ್ಲ ಟೈರು. ಫ್ರಂಟು ನೋಡಿ, ಫ್ರಂಟು ಕ್ರೇಜಿಯಾಗಿದೆ. ಸೊ ನೋಡಿ, ನಮಗೆ ಇಲ್ಲಿ ಮೂರು ಸ್ಟೆಪ್ ಥರ ಕೊಟ್ಟಿದ್ದಾರೆ. ಫಸ್ಟು, ಸೆಕೆಂಡು ಮತ್ತು ಇನ್ನೊಂದು ಕೆಳಗಡೆ ಇಲ್ಲಿದೆ. ಇಲ್ಲಿಗೆ ಹೋದರೆ seventy five in twenty five percent tyre ಇದೆ ಅಂತ ಅರ್ಥ. ಅದ್ರ ಮೇಲೆ ನಿಮ್ಮ ಇಷ್ಟ ಇಷ್ಟ ನೋಡ್ಸ್ಕೋಬೋದು. ನೋಡಿ ಹೇಗೆ ಕಾಣುತ್ತೆ ಅಂತ, ಕ್ರೇಜಿಯಾಗಿ ಕಾಣುತ್ತೆ ಟೈರು. ಹಿಂದೆಯಿಂದನೂ ಅಷ್ಟೇ, ಕೆಳಗಡೆಯಿಂದ ನೋಡಿದ್ರೆ ಗೊತ್ತಾಗುತ್ತೆ.
ಹಾಂ, ನಮಸ್ಕಾರ.
ನಮಸ್ಕಾರ.
ಸೊ ನಾನು ಹಾಕ್ಸಿರೋದು ಟೈರ್ ಸೈಜ್ ಬಂದು ಎಲ್ಲಿದೆ ನೋಡ್ಬೋದು, one thirty seventy seventeen. So one ಫಾರ್ಟಿನೂ ಬರುತ್ತೆ ಫ್ರಂಟ್ಗೆ. ಇದರಲ್ಲಿ ಹಂಡ್ರೆಡೇ ಬರೋದು, ಹಂಡ್ರೆಡ್ ಏಯ್ಟಿನೇ ಬರೋದು. ಅದನ್ನು ತೋರಿಸ್ತೀನಿ ನೋಡಿ, ಇಲ್ಲಿದೆ ನೋಡಿ, ಹಂಡ್ರೆಡ್ ಏಯ್ಟಿ ಸೆವೆಂಟೀನು. ಇದಕ್ಕೆ ಒನ್ ಹಂಡ್ರೆಡ್ ಆ್ಯಂಡ್ ಟೆನ್ ಬರೋಲ್ಲ. ನೀವು ಎಕ್ಸ್ ಆರ್ಗೆ ಹೋದರೆ ಹಂಡ್ರೆಡ್ ಆ್ಯಂಡ್ ಟೆನ್ ಬರುತ್ತೆ. ಎಕ್ಸ್ ಆರ್ ಹಂಡ್ರೆಡ್ ಆ್ಯಂಡ್ ಟೆನ್ನೇ ಹಾಕ್ಸ್ಬೇಕು, ಅದ್ರಲ್ಲಿ ಹಂಡ್ರೆಡ್ ಇಲ್ಲ ಅನಿಸುತ್ತೆ ಪ್ರಾಬಬ್ಲಿ, ನಾನು ನೋಡ್ದಂಗೆ ಸಿಗಲಿಲ್ಲ. ಸೊ ಇದರಲ್ಲಿ ನಿಮಗೆ ಕರೆಕ್ಟ್ ಸೈಜ್ ಸಿಗುತ್ತೆ. ವಿತ್ ಆಫ್ ರೋಡ್ ಲುಕ್ ಇದೆ, ಕ್ರೇಜಿಯಾಗಿದೆ, ನೋಡ್ಬೋದು. ಬೇಕಂದರೆ ನೀವು ಪರ್ಚೇಸ್ ಮಾಡ್ಬೋದು, ನಿಮ್ಮಿಷ್ಟ. ಒಳ್ಳೆ ಲುಕ್ ಇದೆ ಮಾತ್ರ ಗಾಡಿಗೆ ನೋಡಿ.
ಸೊ ಗೈಸ್, ಇದಿಷ್ಟು ಈ ಒಂದು ಟೈರ್ನ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care and bye. Thanks for watching.